ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದು ಬಾಗಿಲನ್ನ ತೆರೆಯುವುದರ ಮುಖಾಂತರ ಇದನ್ನ ಉದ್ಘಾಟಿಸಿದ್ದಾರೆ. ಹೀಗಾಗಿ ಅವರು 2023ರಲ್ಲೇ ಒಂದು ತಮ್ಮ ಪಾಲನಾ ಸುತ್ತೋಲೆಯನ್ನ ಕಳುಹಿಸಿ ಭರವಸೆ ನಿರಾಶೆಗೊಳಿಸುವುದಿಲ್ಲ ಎಂಬ ತಮ್ಮ ಪಾಲನಾ ಪತ್ರದಲ್ಲಿ ಜೂಬಿಲಿಯನ್ನು ಘೋಷಿಸಿದರು. ಹೌದು, ನಿರೀಕ್ಷೆಯು ನಿರಾಸೆಗೊಳಿಸುವುದಿಲ್ಲ. ಈ ಪದಗಳನ್ನು ಬೈಬಲ್ ಗ್ರಂಥದ ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ಆರಿಸಿಕೊಳ್ಳಲಾಗಿದೆ. ಹೀಗಾಗಿ ನಿರೀಕ್ಷೆಯು ನಿರಾಸೆಗೊಳಿಸುವುದಿಲ್ಲ ಎಂಬ ಪದ ನಮಗೆ ಮುಖ್ಯವಾಗಿದೆ. ಈಗ ಪ್ರಸ್ತುತ ಈ ಜೂಬಿಲಿಯನ್ನು ನಾನು ಈಗಾಗಲೇ ಹೇಳಿದಂತೆ ಡಿಸೆಂಬರ್ 24ರಂದು ಪೋಪ್ ಜಗದ್ಗುರುಗಳು ಬಾಗಿಲನ್ನು ತೆರೆಯುವುದರ ಮುಖಾಂತರ ಉದ್ಘಾಟಿಸಿದರು. ತದನಂತರವಾಗಿ ರೋಮ್ ನಗರದಲ್ಲಿ ನಾಲ್ಕು ಮಹಾ ದೇವಾಲಯಗಳಿವೆ. ಒಂದು ಸಂತ ಪೇತ್ರರ ದೇವಾಲಯ, ಪೋಪ್ ಜಗದ್ಗುರುಗಳು ಈಗಾಗಲೇ ಬಾಗಿಲನ್ನು ತೆರೆದು ಉದ್ಘಾಟಿಸಿದ್ದಾರೆ. ಇನ್ನೂ ಮೂರು ದೇವಾಲಯಗಳಿವೆ. ಅದರಲ್ಲಿ ಒಂದು ಸಂತ ಜಾನ್ ಲ್ಯಾಥರಾನ್ ದೇವಾಲಯ, ಅದಾದ ಮೇಲೆ ಸಂತ ಮೇರಿ ಮೇಜರ್ ಎಂಬಂತ ದೇವಾಲಯ, ಅದಾದ ಮೇಲೆ ಸಂತ ಪೌಲರ ಮಹಾದೇವಾಲಯ. ಈ ನಾಲ್ಕು ದೇವಾಲಯಗಳ ಬಾಗಿಲನ್ನೂ ಸಹ ಮುಂದಿನ ವಾರಗಳಲ್ಲಿ ತೆರೆದು ಈ ಇಡೀ ಪ್ರಪಂಚಕ್ಕೆ ತಿಳಿಸಲಾಗುವುದು, ನಾವು ಈ ಜೂಬಿಲಿ ವರ್ಷವನ್ನ ಉದ್ಘಾಟಿಸಿದ್ದೇವೆ ಎಂಬುದಾಗಿ. ಈ ಜೂಬಿಲಿ ವರ್ಷವು ಬರುವ ವರ್ಷ ಕೊನೆಗೊಳ್ಳಲಿದೆ, ಅಂದರೆ ಜನವರಿ 6ರಂದು. ಈ ಎಲ್ಲವನ್ನು ಜನವರಿ 6, 2026ರಂದು ಈ ಬಾಗಿಲುಗಳನ್ನ, ತೆರೆದಂತ ಬಾಗಿಲುಗಳನ್ನು ಮುಚ್ಚಲಾಗುವುದು. ಅಂದರೆ ಅಲ್ಲಿಗೆ ಜೂಬಿಲಿ ವರ್ಷ ಮುಗಿಯುತ್ತದೆ. ದ್ವಾರ ಬಾಗಿಲುಗಳು ದ್ವಾರವನ್ನ ಮುಚ್ಚಲಾಗುತ್ತದೆ. ಈ ಜೂಬಿಲಿಯಲ್ಲಿ ಪೋಪ್ ಜಗದ್ಗುರುಗಳು ಒಂದು ವಿಷಯವನ್ನು ತೆಗೆದುಕೊಂಡಿದ್ದಾರೆ. ಆ ವಿಷಯ ಏನೆಂದರೆ ಭರವಸೆಯ ಯಾತ್ರಿಕರು, ಪಿಲಿಗ್ರಿಮ್ಸ್ ಆಫ್ ಹೋಪ್ ಎಂಬುದಾಗಿ. ಏಕೆಂದರೆ ಈಗಿನ ಪ್ರಸ್ತುತ ಪ್ರಪಂಚದಲ್ಲಿರುವಂತಹ ಪ್ರಪಂಚ ಕ್ಲೈಮೇಟ್ ಚೇಂಜಸ್ ಅಥವಾ ಯುದ್ಧಗಳು, ಇವು ಯುದ್ಧಗಳಿಂದಾಗಿ ಅಲ್ಲೋಲ ಕಲ್ಲೋಲವಾಗಿ ಶಾಂತಿ ಇಲ್ಲದಂತ, ಭರವಸೆ ಇಲ್ಲದಂತ ಪ್ರಪಂಚವಾಗಿದೆ ಪ್ರಸ್ತುತ ಪರಿಸ್ಥಿತಿ. ಹೀಗಾಗಿ ಇಂತಹ ಪರಿಸ್ಥಿತಿಯಲ್ಲಿ ಭರವಸೆಯನ್ನು ತುಂಬುವ ಸಲುವಾಗಿ ನಾವೆಲ್ಲರೂ ಸಹ ಭರವಸೆ ಯಾತ್ರಿಕರು, ಪಿಲಿಗ್ರಿಮ್ಸ್ ಆಫ್ ಹೋಪ್, ಭರವಸೆಯನ್ನು ಹುಡುಕುತ್ತಿರುವಂತ, ಭರವಸೆಯಲ್ಲಿ ಜೀವಿಸಬೇಕಾದಂತ, ಭರವಸೆಯಲ್ಲಿ ನಡೆಯಬೇಕಾದಂತ ಯಾತ್ರಿಕರೆಂಬುದಾಗಿ ಹೇಳುತ್ತಾ ಪೋಪ್ ಜಗದ್ಗುರುಗಳು ನಮ್ಮೆಲ್ಲರನ್ನು ಆಹ್ವಾನಿಸಿದ್ದಾರೆ ಭರವಸೆಯ ಯಾತ್ರಿಕರಾಗಿರಲು, ಯಾತ್ರಾರ್ಥಿಗಳಾಗಿ ಮುನ್ನಡೆಯಲು. ಹೀಗಾಗಿ ನಾವು ಭರವಸೆ ಯಾತ್ರಿಕರಾಗಿ ಪ್ರತಿಯೊಬ್ಬ ಭಕ್ತಾದಿಯೂ ಸಹ ಇದನ್ನ ನಂಬಿಕೆಯನ್ನು ಅಳವಡಿಸಿಕೊಂಡು ದೇವರ ಪ್ರೀತಿ ಮತ್ತು ಕರುಣೆಯನ್ನು ಅನುಭವಿಸಲು ಪ್ರಯಾಣವನ್ನು ಪ್ರಾರಂಭಿಸಲಾಗಿದೆ. ನಾವೆಲ್ಲರೂ ಸಹ ಪ್ರಯಾಣವನ್ನು ಪ್ರಾರಂಭಿಸಬೇಕಾಗಿದೆ. ಏನಕ್ಕಾಗಿ ಅಂದ್ರೆ ಆ ನಂಬಿಕೆಯಲ್ಲಿ ಜೀವಿಸಲು. ಈ ಜೂಬಿಲಿ ವರ್ಷದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರಾರ್ಥನೆ, ತಪಸ್ಸು, ಕ್ಷಮೆ ಮತ್ತು ಸಾಮರಸ್ಯ ಕೋರಿ ಪವಿತ್ರ ಯಾತ್ರೆಯನ್ನು, ಪಿಲ್ಗ್ರಿಮೇಜ್, ಪವಿತ್ರ ಯಾತ್ರೆಯನ್ನು ಕೈಗೊಳ್ಳುವಂಥದ್ದು. ಪ್ರತಿಯೊಬ್ಬರನ್ನು ಪರಸ್ಪರ ಪ್ರೋತ್ಸಾಹಿಸಿಕೊಂಡು ಎಲ್ಲರೂ ಸಹ ಒಟ್ಟಾಗಿ ಆ ನಡೆಯುವಂಥದ್ದು, ಪ್ರಯಾಣ ನಡೆಸುವಂಥದ್ದು ಹಾಗೂ ಮನಪರಿವರ್ತನೆ ಹೊಂದಿ ದೇವರೆಡೆಗೆ ಸಾಗುವಂಥದ್ದು, ಆ ಶಾಂತಿಯುತವಾದಂತಹ ಸಮಾಜವನ್ನ ಕಟ್ಟುವಂಥದ್ದಾಗಿದೆ. ಹೀಗಾಗಿ ಪ್ರತಿಕೂಲ, ಅನಿಶ್ಚಿತತೆ ಮತ್ತು ಸಂಕಟದ ಸಮಯದಲ್ಲಿ ಈ ಜೂಬಿಲಿ ವರ್ಷ ಭರವಸೆ ನೀಡಲಿ ಜೀವನಕ್ಕೆಂಬುದಾಗಿ ಪೋಪ್ ಜಗದ್ಗುರುಗಳು ಆಹ್ವಾನಿಸುತ್ತಿದ್ದಾರೆ ಹಾಗೂ ಆಶಿಸುತ್ತಿದ್ದಾರೆ. ಐದನೇದಾಗಿ ಜೂಬಿಲಿ ವರ್ಷ. ಈ ಜೂಬಿಲಿ ವರ್ಷದಲ್ಲಿ ನಾನು ಈಗಾಗಲೇ ಹೇಳಿದಂತೆ ಅನೇಕ ಜೂಬಿಲಿ ವರ್ಷಗಳಲ್ಲಿ ಮಹಾದೇವಾಲಯದ ದ್ವಾರಗಳನ್ನ ತೆಗೆಯಲಾಗುತ್ತಿತ್ತು, ತೆರೆಯಲಾಗುತ್ತಿತ್ತು. ಆದರೆ ಅಲ್ಲಿ ರೋಮ್ ನಗರದಲ್ಲಿ ಮಾತ್ರ ನಾಲ್ಕು ಮಹಾದೇವಾಲಯಗಳಿಂದ ಬಾಗಿಲನ್ನ ತೆರೆಯಲಾಗುತ್ತದೆ. ಇಲ್ಲಿ ನಮಗೆ ಬೇರೆ ಪ್ರಪಂಚದ ಎಲ್ಲಾ ಕಡೆಗಳಲ್ಲಿಯೂ ಸಹ ಮುಖ್ಯವಾದದ್ದು ಶಿಲುಬೆ. ನಿಮ್ಗೆ ಗೊತ್ತಿದೆ, ನಮ್ಮ ಶಿಲುಬೆ ನಮಗೆ ಮುಖ್ಯವಾದದ್ದು. ಹೀಗಾಗಿ ಶಿಲುಬೆ ಯೇಸು ಕ್ರಿಸ್ತರ ತ್ಯಾಗದ ಸಂಕೇತ. ಶಿಲುಬೆ ಮೇಲೆ ಯೇಸು ಸ್ವಾಮಿ ಪ್ರಾಣತ್ಯಾಗ ಮಾಡಿದರೆಂಬ ಸತ್ಯವನ್ನ ಸಾರುತ್ತೇವೆ. ಹೀಗಾಗಿ ಅದು ನಮಗೆ ಸಂಕೇತ, ಭರವಸೆಯ ಸಂಕೇತವಾಗಿದೆ ಹಾಗೂ ನಮ್ಮ ಪ್ರೀತಿಯ, ಕ್ರಿಸ್ತರು ನಮ್ಮ ಮೇಲೆ ತೋರಿದಂತಹ ಪ್ರೀತಿಯ ಸಂಕೇತವಾಗಿದೆ. ಶಿಲುಬೆಯು ಭರವಸೆಯ ಸಂಕೇತವೂ ಆಗಿದೆ. ಕತ್ತಲೆ ಮತ್ತು ಪ್ರತಿಕೂಲ ಪರಿಸ್ಥಿತಿಯಲ್ಲೂ ವಿಮೋಚನೆ ಮತ್ತು ಮೋಕ್ಷಕ್ಕಾಗಿ ಯಾವಾಗಲೂ ಭರವಸೆ ಇದೆ ಎಂದು ಇದು ನಮಗೆ ನೆನಪಿಸುತ್ತದೆ. ಜೂಬಿಲಿ ಶಿಲುಬೆಯನ್ನು ಪ್ರತಿ ವರ್ಷ ಪೂರ್ತಿ ಆ ಶಿಲುಬೆಯನ್ನು, ಒಂದು ವಿಶೇಷವಾದ ಶಿಲುಬೆಯನ್ನ ನಾವು ತಯಾರಿಸಿದ್ದೇವೆ ನಮ್ಮ ಮೈಸೂರು ಧರ್ಮಕ್ಷೇತ್ರದಲ್ಲಿ. ಬಹುಶಃ ಮೈಸೂರು ಧರ್ಮಕ್ಷೇತ್ರ ಅಂದ್ರೆ ಈ ಮೈಸೂರು ಡಿಸ್ಟ್ರಿಕ್ಟ್ ಜಿಲ್ಲೆ, ಮಂಡ್ಯ, ಕೊಡಗು ಹಾಗೂ ಚಾಮರಾಜನಗರ ಜಿಲ್ಲೆಗಳು, ನಾಲ್ಕು ಜಿಲ್ಲೆಗಳು ಸೇರ್ತವೆ. ಈ ನಾಲ್ಕು ಜಿಲ್ಲೆಗಳಿಗೆ ಸೇರಿ ಮೈಸೂರು ಧರ್ಮಕ್ಷೇತ್ರ ಎಂಬುದಾಗಿ ಹೇಳ್ತೇವೆ. ಆ ಮೈಸೂರು ಧರ್ಮಕ್ಷೇತ್ರಕ್ಕೆ ನಾವು ಒಂದು ವಿಶೇಷವಾದಂತಹ ಒಂದು ಶಿಲುಬೆಯನ್ನ ತಯಾರಿಸಿದ್ದೇವೆ. ಆ ಶಿಲುಬೆಯನ್ನ ಅದನ್ನ ಮೆರವಣಿಗೆಯಲ್ಲಿ ತರಲಾಗುತ್ತದೆ, ಅಂದರೆ 29ನೇ ತಾರೀಕು, ಡಿಸೆಂಬರ್ 29ನೇ ತಾರೀಕು. ಹಾಗಾಗಿ ಆ ಶಿಲುಬೆ ನಮಗೆ ಮುಖ್ಯವಾಗಿದೆ. ಆ ಶಿಲುಬೆಯನ್ನ ಇಡೀ ವರ್ಷ ನಮ್ಮ ಇಲ್ಲಿ ಮಹಾದೇವಾಲಯದಲ್ಲಿ ಇಡಲಾಗುತ್ತದೆ. ಆರಾಧನೆಗಲ್ಲ, ಬದಲಾಗಿ ಗೌರವವನ್ನ ತೋರಿಸುವ ಸಲುವಾಗಿ, ಗೌರವಾನ್ವಿತವಾಗಿ ಅದನ್ನ ಸ್ಮರಿಸುವ ಸಲುವಾಗಿ ಇಡಲಾಗುತ್ತದೆ. ಅದಾದ ಮೇಲೆ ಅದೇ ಶಿಲುಬೆಯನ್ನ ಇಲ್ಲಿ ನಮ್ಮ ಮೈಸೂರು ಧರ್ಮಕ್ಷೇತ್ರ ಅಂತ ಹೇಳಿ ನಾಲ್ಕು ಜಿಲ್ಲೆಗಳಿರುವಂತಹ ಕಥೋಲಿಕ ಚರ್ಚ್ಗಳಿಗೆ ತೆಗೆದುಕೊಂಡು, ಅಂದರೆ ಭಕ್ತಿಯುತವಾಗಿ ತೆಗೆದುಕೊಂಡು ಹೋಗಿ ಮೆರವಣಿಗೆಯಲ್ಲಿ ಅದನ್ನು ಇಟ್ಟು ಅದಕ್ಕೆ ಗೌರವವನ್ನ ಸಲ್ಲಿಸಲಾಗುತ್ತದೆ.
ಪ್ರಿಯರೇ, ನಮ್ಮ ಈ ಧರ್ಮ ಕ್ಷೇತ್ರದಲ್ಲಿ ಈ ಜುಬಿಲಿಯನ್ನು ನಾವು ಬರುವ ಭಾನುವಾರ 29 ತಾರೀಕಿಗೆ ನಾವು ಉದ್ಘಾಟಿಸುತ್ತೇವೆ. ಇದರ ವಿಷಯ 29 ತಾರೀಕಿನಲ್ಲಿ ಏನು ಎಲ್ಲ ಕಾರ್ಯಕ್ರಮವಿದೆ, ಹೇಗೆ ಇದನ್ನು ಉದ್ಘಾಟಿಸಿ ಅದನ್ನು ಆಚರಿಸುತ್ತೇವೆ ಎಂದು ನಮ್ಮ ಕೋಶಾಧಿಕಾರಿಗಳು ನಿಮಗೆ ತಿಳಿಸುತ್ತಾರೆ.
ಪ್ರಿಯ ಮಾಧ್ಯಮ ವರ್ಗದವರೇ, ಈಗಾಗಲೇ ನಮ್ಮ ಈ ಜೂಬಿಲಿ 2025ನೇ ವರ್ಷವನ್ನ ಕುರಿತು ನಿಮಗೆ ತಿಳಿಯಪಡಿಸಲಾಗಿದೆ. ಇದನ್ನ ಈ ನಮ್ಮ ಧರ್ಮ ಕ್ಷೇತ್ರದಲ್ಲಿ ಹೇಗೆ ಆಚರಿಸಲಿದ್ದೇವೆ, ಹೇಗೆ ಉದ್ಘಾಟಿಸಲಿದ್ದೇವೆ ಎಂದು ಹೇಳುವುದಾದರೆ, ಇದೇ ಬರುವ ಭಾನುವಾರ ಸಂಜೆ 4 ಗಂಟೆಗೆ ಬನ್ನಿ ಮಂಟಪದಲ್ಲಿರುವ ದೀನರ ಮಾತೆಯ ದೇವಾಲಯ, Virgin of the Poor Church, ಇಲ್ಲಿ ಸಂಜೆ 4 ಗಂಟೆಗೆ ವಿಶೇಷ ಪ್ರಾರ್ಥನಾ ಕೂಟದೊಂದಿಗೆ ಈ ಒಂದು ಜೂಬಿಲಿ 2025ನೇ ವರ್ಷವನ್ನ ಉದ್ಘಾಟಿಸಲಿದ್ದೇವೆ. ಅಲ್ಲಿಂದ ಈ ನಮ್ಮ ಸಂತ ಜೋಸೆಫರ ಪ್ರಧಾನ ದೇವಾಲಯ ಅಥವಾ ಸಂತ ಫಿಲೋಮಿನಾ ದೇವಾಲಯಕ್ಕೆ ನಮ್ಮ ವಿಶೇಷ ಜೂಬಿಲಿ ಶಿಲುಬೆಯನ್ನ ಮೆರವಣಿಗೆಯಾಗಿ ತೆಗೆದುಕೊಂಡು ಪ್ರಾರ್ಥನಾ ಭರಿತ ಮೆರವಣಿಗೆಯಲ್ಲಿ ತಂದು ಇಲ್ಲಿ ಸಂಜೆ 6 ಗಂಟೆಗೆ ವಿಶೇಷ ಬಲಿಪೂಜೆಯನ್ನ ಅರ್ಪಿಸುವ ಮುಖಾಂತರವಾಗಿ ಈ ಜೂಬಿಲಿ 2025ನೇ ವರ್ಷವನ್ನ ನಮ್ಮ ಮೈಸೂರು ಧರ್ಮಕ್ಷೇತ್ರದಲ್ಲಿ ನಾವು ಉದ್ಘಾಟಿಸಲಿದ್ದೇವೆ.
ಭಾನುವಾರ 4 ಗಂಟೆಗೆ ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಇಡೀ ಧರ್ಮ ಕ್ಷೇತ್ರದಿಂದ ಎಲ್ಲ ವಿಚಾರಣೆ ಕೇಂದ್ರಗಳಿಂದ ಜನರಿಗೆ ನಾವು ಆಹ್ವಾನ ಕೊಟ್ಟಿದ್ದೇವೆ ಬರಲಿಕ್ಕೆ. ಆ ದಿವಸ ಸಂಜೆಯ ಬಲಿ ಪೂಜೆಗಳು ನಮ್ಮ ವಿಚಾರ.
ಈ ಭಾಗದಲ್ಲಿರುವಂತಹ ಜನರೆಲ್ಲರೂ ಕೂಡ ಹೆಚ್ಚು ಸಂಖ್ಯೆಯಲ್ಲಿ ಸೇರಬೇಕು ಮತ್ತು ಈ ಜೂಬಿಲಿಯನ್ನ ಕೊಂಡಾಡಬೇಕು ಅನ್ನೋದಕ್ಕಾಗಿ ಅವರನ್ನು ಅವರು ಆಹ್ವಾನಿಸಿದ್ದಾರೆ. ಯಾಕೆ ಈ ಜೂಬಿಲಿ ಈ ಮಹಾದೇವಾಲಯದಲ್ಲಿ ನಡೀತದೆ ಮತ್ತು ಮೆರವಣಿಗೆ ಯಾಕೆ ಮಾತೆ ಮರಿಯಮ್ಮನವರ ದೇವಾಲಯದಿಂದ ಬರ್ತದೆ ಅನ್ನೋದಾದ್ರೆ, ಅದು ಅವರ ಸಾಂಕೇತಿಕ ಮತ್ತು ಒಂದು ರೀತಿಯ ಯೋಚನೆ. ಒಂದು ತಾಯಿ ತನ್ನ ಮಗುವನ್ನ ಭೇಟಿ ಮಾಡೋ ರೀತಿಯಲ್ಲಿ ಅದು ಮಾತೆ ಮರಿಯಮ್ಮನವರಿಗಾಗಿ ಮೀಸಲಿಟ್ಟಂತಹ ದೇವಾಲಯ. ಅಲ್ಲಿಂದ ಈ ಪ್ರಧಾನ ದೇವಾಲಯದಲ್ಲಿ ಯೇಸು ಸ್ವಾಮಿಯ ಈ 20-25 ವರ್ಷದ ಜೂಬಿಲಿಗಾಗಿ ಅವರು ಎಲ್ಲಾ ಏರ್ಪಾಡನ್ನು ಮಾಡಿದ್ದಾರೆ. ಇಲ್ಲಿ ಭೌತಿಕವಾಗಿ ಅಂದ್ರೆ ಫಿಸಿಕಲ್ ಅರೇಂಜ್ಮೆಂಟ್ಸ್ ಗಳನ್ನ ಸುಮಾರು 5,000ಕ್ಕೂ ಹೆಚ್ಚು ಜನರ ಆಸನಗಳನ್ನ ಮತ್ತು ಅದಕ್ಕೆ ಬೇಕಾಗುವಂತಹ ಎಲ್ಲಾ ರೀತಿಯ ಪೂಜಾ ಕಾರ್ಯಕ್ರಮದ ಶಿಸ್ತುಬದ್ಧವಾಗಿ ಅದನ್ನ ಮಾಡಲಿಕ್ಕೆ ಏರ್ಪಾಡನ್ನ ಈ ಮಹಾದೇವಾಲಯದಲ್ಲಿ ಮಾಡಲಾಗಿದೆ. ಈಗಾಗಲೇ ನಿಮಗೆ ತಿಳಿಸಿದ ಪ್ರಕಾರ ಜ್ಯೂಬಿಲಿ ಕ್ರಾಸ್, ಈ ಜ್ಯೂಬಿಲಿ ಕ್ರಾಸ್ ಅನ್ನ ಮೆರವಣಿಗೆಯಿಂದ ಮಹಾದೇವಾಲಯದ ಮುಖ್ಯ ದ್ವಾರದಿಂದ ನಾವು ದೇವಾಲಯಕ್ಕೆ ನಮ್ಮ ಪೂಜ್ಯ ಮಹಾಧರ್ಮಾಧ್ಯಕ್ಷರು ಅದನ್ನು ತಗೊಂಡು ಬರ್ತಾರೆ. ನಮ್ಮ ಮೈಸೂರು ಧರ್ಮಕ್ಷೇತ್ರದ ಎಲ್ಲ ಗುರುಗಳು, ಕನ್ಯಾಸ್ತ್ರೀಯರು, ಭಕ್ತಾದಿಗಳು, ಅದೇ ರೀತಿಯಲ್ಲಿ ನಮ್ಮ ಸುತ್ತಮುತ್ತಲಿನ ಇರುವ ಎಲ್ಲ ಜನರು ಕೂಡ. ಯಾಕೆ 29 ಅನ್ನೋದನ್ನ ನಾವು ನೋಡೋದಾದ್ರೆ, 24 ರಾತ್ರಿ ನಮ್ಮ ಪೋಪ್ ಜಗದ್ಗುರುಗಳು ಈಗಾಗಲೇ ರೋಮ್ ನಗರದಲ್ಲಿ ಅದನ್ನ ಆಚರಿಸಿದ್ದಾರೆ. ಅದನ್ನ ಮತ್ತೆ ಮುಂದುವರಿಸಿಕೊಂಡು ನಿರಂತರವಾಗಿ ಹೋಗ್ಲಿಕ್ಕೆ ಎಲ್ಲ ಕಥೀಡ್ರಲ್ಸ್ಗಳಲ್ಲಿ, ಅಂದ್ರೆ ನಾವೇನ್ ಹೇಳ್ತೇವೆ ಪ್ರಧಾನ ದೇವಾಲಯ ಅಂತ ಏನ್ ಹೇಳ್ತೇವೆ, ಅದು ಧರ್ಮಾಧ್ಯಕ್ಷರ ಪೀಠವಾಗಿರ್ತದೆ. ಅಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಅಂದ್ರೆ ಆ ಒಂದು ಬಲಿಪೂಜೆಯನ್ನ ಅವರು ನೆರವೇರಿಸ್ತಾರೆ. ಎಲ್ಲಾ ರೀತಿಯ ಆಡಂಬರದ ಆಚರಣೆಗಳ ಜೊತೆ ಜೊತೆಯಲ್ಲಿ ಬಂದಂತ ಎಲ್ಲರಿಗೂ ಕೂಡ ಅಲ್ಲಿ ಆಧ್ಯಾತ್ಮಿಕ ಚಟುವಟಿಕೆಗಳನ್ನ, ಮುಖ್ಯವಾಗಿ ಪ್ರಾರ್ಥನೆಗಳು, ಬಲಿಪೂಜೆ ಇವುಗಳು ನೆರವೇರಲಿದೆ. ಎಲ್ಲಾ ಕಾರ್ಯಕ್ರಮ ಆದ ನಂತರ ಎಲ್ಲರಿಗೂ ಕೂಡ ಬಂದಂತಹ ಜನರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಏರ್ಪಾಡನ್ನು ಮಾಡಲಾಗಿದೆ. ಒಂದು ಜೂಬಿಲಿ ಅಂತ ಹೇಳಿದಾಗ ಸಂತೋಷದ, ಆನಂದದ ವಿಚಾರವಾಗಿದೆ. ಈ ಹಿನ್ನೆಲೆಯಲ್ಲಿ ಇದರ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇದೊಂದು ಐಕ್ಯತೆಯ ಮತ್ತು ಪ್ರೀತಿಯ ಒಕ್ಕೂಟ. ಎಲ್ಲರನ್ನ ಮಹಾಧರ್ಮಾಧ್ಯಕ್ಷರು ಆಹ್ವಾನಿಸುತ್ತಾ ಈ ಮಹಾದೇವಾಲಯದಲ್ಲಿ ನೀವು ನೋಡಿದ್ರಿ, ಅವರು ಪ್ರಾರಂಭದಲ್ಲಿ ಹೇಳಿದ್ರೆ ಮೊನ್ನೆ ತಾನೇ ನಾವು ಜೂಬಿಲಿಯನ್ನ, ಕ್ರಿಸ್ತ ಜಯಂತಿಯನ್ನ ಮಾಡಿದ್ದೇವೆ. ಕ್ರಿಸ್ತ ಜಯಂತಿಯನ್ನ 2025ಕ್ಕೆ ಇಲ್ಲಿ ನಮ್ಮ ಮಹಾದೇವಾಲಯದಲ್ಲಿ ಪ್ರಾರಂಭೋತ್ಸವವಾಗಿ ಅದು ಇನ್ನೂ ಒಂದು ವರ್ಷ ಪೂರ್ತಿ ಸಂಪೂರ್ಣವಾಗಿ ನಡೆಯಲಿದೆ. ಎಲ್ಲ ಆಚರಣೆಗಳ ಏರ್ಪಾಡುಗಳು, ಅಲ್ಲಿ ಬೇಕಾಗುವಂತಹ ಶೌಚಾಲಯಗಳಿರ್ಬೋದು ಅಥವಾ ಜನರ ವ್ಯವಸ್ಥೆಗೆ ಬೇಕಾಗುವಂತಹ ಎಲ್ಲವನ್ನ ಕೂಡ ನಮ್ಮ ಮಹಾದೇವಾಲಯದಲ್ಲಿ ಮಾಡಲಿದ್ದೇವೆ. ಮತ್ತೊಂದು ಬಾರಿ ನಮ್ಮ ಪೂಜ್ಯ ಧರ್ಮಾಧ್ಯಕ್ಷರ ಹೆಸರಿನಲ್ಲಿ ಮತ್ತು ಎಲ್ಲ ಗುರುಗಳ ಹೆಸರಿನಲ್ಲಿ ಮಾಧ್ಯಮ ಮಿತ್ರರಿಗೆ ಮತ್ತು ಅದೇ ರೀತಿಯಲ್ಲಿ ಎಲ್ಲ ಜನತೆಗೆ ಸ್ವಾಗತವನ್ನು.
ಪವಿತ್ರ ಕುಟುಂಬದ ಹಬ್ಬವನ್ನು ಆಚರಿಸುತ್ತೇವೆ. ಜೀಸಸ್, ಮೇರಿ ಅಂಡ್ ಜೋಸೆಫ್ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ ನಂತರದ ಭಾನುವಾರ ಪ್ರತಿ ವರ್ಷ ನಾವು ಪವಿತ್ರ ಕುಟುಂಬದ ಹಬ್ಬ. ಆ ದಿವಸ, ಈ ಹಬ್ಬದಂದು ನಾವು ಈ ಜುಬಿಲಿಯನ್ನು ಎಲ್ಲ ಮಹಾ ದೇವಾಲಯಗಳಲ್ಲಿ, ಇಡೀ ಜಗತ್ತಿನ ದೇವಾಲಯಗಳಲ್ಲಿ ನಾವು ಉದ್ಘಾಟಿಸುವಾಗ ನಮ್ಮ ಈ ವಿಚಾರಣೆ ಕೇಂದ್ರದ ವಿಷಯ, ನಮ್ಮ ಧರ್ಮಕ್ಷೇತ್ರದ ವಿಷಯ, ಕೆಲವು ವಿಷಯಗಳನ್ನು ನಿಮ್ಮ ಎದುರಿಡುತ್ತಾರೆ ನಮ್ಮ ಕುಲಪತಿಯಾದ ಫಾದರ್ ಜೋಸೆಫ್ ಭಾಗ್ಯರಾಜರವರು.
ಪ್ರಿಯ ಮಾಧ್ಯಮ ಮಿತ್ರರೇ, ನಮ್ಮ ಮೈಸೂರು ಧರ್ಮಕ್ಷೇತ್ರವು 4 ಜಿಲ್ಲೆಗಳನ್ನು ಒಳಗೊಂಡಿದೆ. ಈ 4 ಜಿಲ್ಲೆಗಳಲ್ಲಿ ಸುಮಾರು 90 ಧರ್ಮ ಕೇಂದ್ರಗಳಿವೆ.
ಈ ಧರ್ಮ ಕೇಂದ್ರಗಳಿಗೆ ಉಪ ಧರ್ಮ ಕೇಂದ್ರಗಳು ಒಂದು 50 ಇದೆ. ಈ ನಾಲ್ಕು ಜಿಲ್ಲೆಗಳಲ್ಲಿ ನೋಡುವುದಾದರೆ ಅನೇಕ ವಿದ್ಯಾಸಂಸ್ಥೆಗಳಿದೆ. ವಿದ್ಯಾಸಂಸ್ಥೆಗಳು ಸುಮಾರು 200ಗಳಿವೆ. ಇದರಲ್ಲಿ ನಮ್ಮ ವಿದ್ಯಾಸಂಸ್ಥೆಗಳಲ್ಲಿ ಕೆಲಸ ಮಾಡುವವರು ಶಿಕ್ಷಕ ಶಿಕ್ಷಕಿಯರು ಮತ್ತು ಮಕ್ಕಳಿಗೆ ನಾವು ಪಾಠವನ್ನು ಕಲಿಸ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ನಾವು ನೋಡುವುದಾದರೆ ಕನ್ಯಾ ಭಗಿನಿಯರುಗಳು ನಮ್ಮ ನಾಲ್ಕು ಜಿಲ್ಲೆಗಳಲ್ಲಿಯೂ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಅವರುಗಳಿಗೂ ನಾವು ಧನ್ಯವಾದವನ್ನು ಹೇಳುತ್ತಾ, ಅವರುಗಳಿಗೂ ಎಲ್ಲರನ್ನೂ ಈ ಜೂಬಿಲಿಗೆ ಆಹ್ವಾನವನ್ನು ನಿಮ್ಮ ಮೂಲಕ ಕರೆ ಕೊಡುತ್ತೇವೆ.
ಜ್ಯೂಬಿಲಿ ಅಂದರೆ ಏನು ಎಂದು ನಮ್ಮ ಗುರುಗಳು ನಿಮಗೆ ವಿವರಿಸಿದರು. Jubilee is a time of releasing the slaves. Jubilee is a time declaring the freedom. This is a time for declaring that everyone has the human rights to enjoy in their life. ಇದನ್ನೇ ನಾವು ನಮ್ಮ ಈ ಧರ್ಮ ಕ್ಷೇತ್ರದಲ್ಲಿ ಪ್ರತ್ಯೇಕವಾಗಿ ಬಡವರಿಗೆ, ನಿರ್ಗತರಿಗೆ, ಶಾಲೆಗೆ ಹೋಗದವರಿಗೆ, ರೋಗಿಗಳಿಗೆ ನಾವು ಎಂತೆಲ್ಲ ಕಾರ್ಯಕ್ರಮಗಳನ್ನು ಆರಂಭಿಸಬಹುದು, ಅವರಿಗೆ ಸಹಾಯ ಮಾಡಬಹುದು ಎಂದು ಈ ಕಮಿಟಿ ನಾವು ಮಾಡಿದ ಈ ಕಮಿಟಿ ಆಲೋಚಿಸ್ತಾ ಇದೆ. ಯಾಕಂದ್ರೆ ಈ ನಮ್ಮ ಸವಿ ನೆನಪಿಗೆ ನಾವು ಹೊರಗಿನ ಆಡಂಬರ ಮಾತ್ರ ಮಾಡುವುದಲ್ಲ, ಅದು ಕಾರ್ಯಕ್ರಮದಲ್ಲಿ ಪರರಿಗೆ ಏನು ನಾವು ಮಾಡುತ್ತೇವೆ ಎಂದು ತಿಳಿದುಕೊಳ್ಳುವುದು. ಪ್ರಭು ಯೇಸು ಹೇಳಿದ್ದಾರೆ, ನೀವು ನನ್ನ ಹೆಸರಿನಲ್ಲಿ ಪರರಿಗೆ ಏನು ಮಾಡಿದ್ದೀರೋ ಇದು ನನಗೇ ಮಾಡುತ್ತೇವೆ. ಈ ಜೂಬಿಲಿ ನಾವು ಮಾಡುವಾಗ ಪರರಿಗೆ ನಾವು ಸಹಕರಿಸಿ ನಾವು ದೇವರನ್ನು ಒಂದಾಗಲು ನಾವು ಇಚ್ಛಿಸುತ್ತೇವೆ. ಕಡೆದಾಗಿ ಪ್ರಿಯರೇ, ಜೂಬಿಲಿ ಕ್ರಾಸ್ ಇದು ಎಲ್ಲ ಜೂಬಿಲಿಯ ಉತ್ತಮ ಒಂದು ಸಂಕೇತ. ಜೂಬಿಲಿ ಕ್ರಾಸ್ ಅಂದ್ರೆ ಶಿಲುಬೆ, ಜೂಬಿಲಿಗೆ ಒಂದು ಶಿಲುಬೆ. ಈ ಶಿಲುಬೆಯಿಂದ ನಮಗೆ ಬೇಕಾದ ಆಶೀರ್ವಾದಗಳು ಬರುವುದು, ಶಾಂತಿ ಸಮಾಧಾನ ಬರುವುದು, ಪ್ರೀತಿ ಮತ್ತು ಸಮಾಧಾನ ಬರುವುದು. ಅದಕ್ಕಾಗಿ ಇಡೀ ವರ್ಷದಲ್ಲಿ ಈ ಜುಬಿಲಿ ಕ್ರಾಸ್ ನಮಗೆ ಒಂದು ಆಕರ್ಷಿತ ಒಂದು ಸಂಕೇತವಾಗಿದೆ. ಅದು ಇದು ನಾವು ನಮ್ಮ ಮನಸ್ಸಿನಲ್ಲಿ ಇರುವುದು ಜುಬಿಲಿ ಕ್ರಾಸ್ ಆಗಿದೆ, ಒಂದು ಆಕರ್ಷಿತ ಶಾಂತಿ ಸಮಾಧಾನದ ಸಂಕೇತ. ಇದೇ ನಾವು ಪ್ರಾರ್ಥಿಸುವುದು, ಜುಬಿಲಿ ಮುಖಾಂತರ ನಮ್ಮಲ್ಲಿ ಶಾಂತಿ ಸಮಾಧಾನ ಧರ್ಮಕ್ಷೇತ್ರದಲ್ಲಿ ಮಾತ್ರವಲ್ಲ, ಭಾರತದಲ್ಲಿ, ಭೂಲೋಕದಲ್ಲಿ ಬರಲೆಂದು ನನ್ನ ಆಶೆಯಾಗಿದೆ.